ಕೋಲಾರದಲ್ಲಿ ಟಿಪ್ಪು ಸುಲ್ತಾನ್ ರವರ ಇನ್ನೂರ ಎಪ್ಪತ್ತೈದನೇ ಜನ್ಮ ದಿನಾಚರಣೆ ಅಂಗವಾಗಿ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯ ರಾಜ್ಯಾಧ್ಯಕ್ಷ ಆಸಿಫ್ ಉಲ್ಲಾ ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದಲೂ ಕೆಟಿಎಸ್ಎಸ್ ಟಿಪ್ಪು ಸುಲ್ತಾನ್ ರವರ ಜಯಂತಿಯನ್ನ ದಲಿತ ಸಂಘಟನೆಗಳ ಸಹೋದ್ಯೋಗಿಗಳು ಅರ್ಥಪೂರ್ಣವಾಗಿ ಆಚರಿಸಿಕೊಂಡು ಬಡವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಶೋಷಿತರಿಗೆ ನೆರವಾಗ್ತಾ ಇದೆ ಅಂತ ಹೇಳಿದ್ರು. ಬಳಿಕ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಗಣೇಶ್ ಮಾತನಾಡಿ, ಟಿಪ್ಪು ಸುಲ್ತಾನ್ MYSORE ಹುಲಿ ಅಂತ ಖ್ಯಾತಿ ಗಳಿಸಿದ್ರು. ಅವರ ವಂಶದ ಬೇರುಗಳು ಕೋಲಾರ ಜಿಲ್ಲೆಯಲ್ಲಿಯೇ ಇವೆ. ಅವರ ತಂದೆ ಹೈದರಾಲಿ ಬೂದಿಕೋಟೆಯಲ್ಲಿ ಜನ್ಮ ತಾಳಿದ್ರು. ತಾತ ಅಜ್ಜಿಯ ಸಮಾಧಿಗಳು ಕೋಲಾರದ ಕ್ಲಾಕ್ ಟವರ್ನಲ್ಲಿದೆ. ಕೋಲಾರ ಜಿಲ್ಲೆಯ ಜನರ ಸಹಜ ನಡೆಯಾಗಿರುವ ಅನ್ಯಾಯದ ವಿರುದ್ಧ ಸಿಡಿದೇಳುವ ಗುಣವನ್ನ ಟಿಪ್ಪು ಸುಲ್ತಾನ್ ಮೈಗೂಡಿಸಿಕೊಂಡಿದ್ರಿಂದ ಟಿಪ್ಪು ಸುಲ್ತಾನನ ವಿರೋಧಿಸುವವರು ಸಮಾನತೆಯ ವಿರೋಧಿಗಳು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಅಂಜುಮನ್ ಅಧ್ಯಕ್ಷ ಜಮೀರ್ ಪಾಷಾ, ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾಧಿಕಾರಿ ಮೈಲಾರಪ್ಪ, ಭಾರತೀಯ ದಲಿತ ಸೇನೆ ರಾಜ್ಯಾಧ್ಯಕ್ಷ ದಲಿತ ನಾರಾಯಣಸ್ವಾಮಿ, ಭೀಮಸೇನೆ ರಾಜ್ಯಾಧ್ಯಕ್ಷ ಪಂಡಿತ್ ಮುನಿ ವೆಂಕಟಪ್ಪ, ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಶಾಹುಲ್ ಜಮಾ, ರೈತ ಸಂಘದ ಅಬ್ಬಣ್ಣಿ ಶಿವಪ್ಪ, ದಸಂಸ ಜಿಲ್ಲಾಧ್ಯಕ್ಷ ಗಾಂಧಿನಗರ ರಾಜಕುಮಾರ್, ಕರವೇ ಜಿಲ್ಲಾಧ್ಯಕ್ಷ ಚಂಬೆ ರಾಜೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಕ್ಯಾಮರಾಮನ್ ಕೌಸರ್ ಪಾಷಾ ಜತೆ ಚಾಂದ್ ಪಾಷಾ, AB News Kannada, Kolar.
Okay, ಬನ್ನಿ ಬನ್ನಿ.
ಜೋರಾಗಿ ಚಪ್ಪಾಳೆ ಬರಲಿ. ಚಪ್ಪಾಳೆ ತಟ್ಟುವುದರ ಮುಖಾಂತರ ಈ ರೀತಿಯ ಸಮಾಜ ಸೇವೆಯನ್ನ ಇನ್ನಷ್ಟು ಜನ
Yes sir.
आसिफ रत्ती हूँ फिर को दल्ला। हाँ हाँ वैसा छोड़ा एक खाजा। आसिफ भाई एक खाजा ऐसा छोड़ा। आसिफ भाई एक खाजा।
ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯ ಕಾರ್ಯಕರ್ತರು ಬಹಳ ಶ್ರಮಿಸಿದ್ದಾರೆ. ಅದೇ ರೀತಿ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯ ರಾಜ್ಯಾಧ್ಯಕ್ಷರಾದ ಸೈಯದ್ ಆಸಿಫುಲ್ಲಾ ಖಾನ್ ರವರು ಬಹಳಷ್ಟು ಶ್ರಮ ಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
थोड़े से तलवे हम भी चाट लेते, थोड़े से तलवे हम भी चाट लेते। मेरा लहजे में जी हुजूर नहीं है, मेरे लहजे में जी हुजूर नहीं है, इसके अलावा मेरा कोई कसूर नहीं है। याद रखिए, मेरा कोई कसूर नहीं है, मैं तलवे चाटने वाला इंसान नहीं हूँ। इस इसके अलावा मेरा कोई कसूर नहीं है। पल भर के लिए भी अगर मैं बेज़मीर हो जाता, मैं कब का अमीर हो जाता। मैं आज देश पे बड़े बड़े हमारे लीडर्स बैठे हैं, इसलिए मैं हमारे तंजीम के बारे में चंद बातें कहते हुए मैं बात को ख़त्म करता हूँ। हमारी तंजीम बीस साल से काम करते आ रही है कोलार ज़िले में और अनेक हमारे कोलार कर्नाटक के हिस्से हिस्से में। तो इंशाअल्लाह ताला हमारी तंजीम की वही इज्जत है जो आज आप लोगों ने जो प्यार निभाए हैं, आप लोगों ने यहाँ पर आए हैं, मैं सबका दिल से शुक्रिया अदा करता हूँ। आप लोगों ने इस प्रोग्राम में आए, आपका वक्त गुजारे, इसलिए मैं शुक्रिया अदा करता हूँ। इसीलिए मैं आप लोगों से ये बात।
ಅಪ್ಪ ಮಾಡ್ತಾ ಇದ್ದ.
ನದಿ ಇಲ್ಲ, ಮಳೆ ಬರಲ್ಲ, ಕೂಲಿ ಸಿಗಲ್ಲ, ಚಿಂತೆ ಮಾಡಲ್ಲ.
ಎಲ್ಲ ಜಾತಿಯವರನ್ನು, ಮುಸ್ಲಿಮರು ಮಾತ್ರ ಇರಲಿಲ್ಲ ಟಿಪ್ಪು ಸೈನ್ಯದಲ್ಲಿ.
ಹೆಂಗೋ ನಾವು ಬದುಕ್ತೀವಿ, ಬದುಕಿ ತೋರಿಸ್ತೀವಿ ಅಂತ ಒಂದು ಧೈರ್ಯವನ್ನ ಹೊಂದಿರುವಂತ ಜನ, ಆ ಜನಸಾಮಾನ್ಯರು ಕೋಲಾರ ಜಿಲ್ಲೆಯ ಜನರು.
ಒಂದು ಸಾರಿ ದಂಗೆ ಎದ್ದಾಗ ಟಿಪ್ಪು ಸುಲ್ತಾನನಿಗೆ ಟಿಪ್ಪು ಸುಲ್ತಾನನಿಗೆ ಕಾಪಾಡ್ತಾರೆ.
ಅದೇ ಕಾರಣಕ್ಕಾಗಿಯೇ ಇಲ್ಲಿ ದಲಿತ ಚಳವಳಿ, ರೈತ ಚಳವಳಿ, ಕಾರ್ಮಿಕ ಚಳವಳಿ, ಭಾಷಾ ಚಳವಳಿ, ಎಲ್ಲ ಹೋರಾಟಗಳು ಹುಟ್ಟಿರೋದು ಕೂಡ ಇದೇ ಚಳವಳಿಯಲ್ಲಿ.
ಇದೆಲ್ಲ ಎಲ್ಲಿ ಬಂತು ನಿಮಗೆ ಅಂತ ಕೇಳಿದ್ರೆ, ಟಿಪ್ಪು the ಲೆಜೆಂಡ್ ಅಂತ ಒಂದು ಇಂಗ್ಲೀಷ್ ಪುಸ್ತಕ ಇದೆ. ಅದನ್ನೆಲ್ಲ ಓದಿದ್ರೆ ನಿಮಗೆ ಇತಿಹಾಸ ಗೊತ್ತಾಗ್ತದೆ.
ಟಿಪ್ಪು ಸೆಕ್ಯುಲರ್ ಸೇನೆ ಹುಟ್ಟಿದ್ದು ಕೂಡ.
ಅದಕ್ಕೆ.
ಅವರ ಇನ್ನೂರ ಇಪ್ಪತ್ತೈದನೇ ಜನ್ಮದಿನ ಕಾರ್ಯಕ್ರಮವನ್ನು ಕೋಲಾರ ಕರ್ನಾಟಕ ಟಿಪ್ಪು ಸುಲ್ತಾನ ವತಿಯಿಂದ ಟಿ ಚಿನ್ನಯ್ಯ ರಂಗಮಂದಿರದಲ್ಲಿ ಇವತ್ತು ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಅನೇಕ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ವೇದಿಕೆಯಲ್ಲಿ ನಮ್ಮ ಅಂಜುಮನ್ ಅಧ್ಯಕ್ಷರು ಹಾಗೂ ನಮ್ಮ ಡಿ ಗೋಪಾಲಣ್ಣವರು, ಪಂಡಿತ್ ಮುನಿವೆಂಕಟಪ್ಪ ಅವರು, ಅನೇಕ ಇನ್ನು ನಮ್ಮ ಉಲ್ಮಾಗಳು, ಅತಿಕುಲ್ ರಹಮಾನ್ ಸಾಹೇಬರು ಇವರೆಲ್ಲ ಆಗಮಿಸಿದ್ದಾರೆ. ರಾಜಕೀಯ ವ್ಯಕ್ತಿಗಳು ಯಾರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿಲ್ಲ ಅಂತ ನನಗೆ ಮನಸ್ಸಿಗೆ ನೋವಾಗಿದೆ. ಬಟ್ ಈ ನನಗೆ ಅನಿಸಿಕೆ ಏನಿದೆ ಅಂದರೆ, ಮನಸ್ಸಲ್ಲಿ ಏನಿದೆ ಅಂದರೆ, ಇವರು BJP ಒತ್ತಡದಿಂದ ಈ ಕಾರ್ಯಕ್ರಮ ಬಂದಿಲ್ಲ ಅಂತಾರೆ. ಮುಸಲ್ಮಾನ್ ಓಟ್ ಬೇಕು ಇವರಿಗೆ, ಕಾಂಗ್ರೆಸ್ ಅವರಿಗೆ. ಈ ಕಾರ್ಯಕ್ರಮಕ್ಕೆ ಟಿಪ್ಪು ಸುಲ್ತಾನ್ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಟಿಪ್ಪು ಟಿಪ್ಪು ಅಂತ ಏಟ್ ಕೇಳ್ತಾರೆ, ಓಟ್ ಕೇಳ್ತಾರೆ. ಇವರು ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂದರೆ ಇವರು ಟಿಪ್ಪು ವಿರೋಧಿಗಳು ಅಂತ ಈ ಸಂದರ್ಭದಲ್ಲಿ ನಾನು ಪರಿಗಣಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಂಥ ಪಾಠ ಕಲಿಸ್ಬೇಕಂತದ್ದು ರಾಜ ಅಂತ ಹೋರಾಟ ಮಾಡ್ತೀನಿ, ಮಾಡಿಬಿಟ್ಟು ಅವ್ರಿಗೆ ಪಾಠ ಕಲಿಸ್ಕೊಡ್ತೀನಿ. Thanks.